ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ಹಾಗೂ ಶಾಲಾ ಕೊಠಡಿಗಳನ್ನು ಉದ್ಘಾಟಿಸಿದರು. ಹಲಗೂರಿನ ಉರ್ದು ಪ್ರೌಢಶಾಲೆ, ಒಳಗೇರೆ ದೊಡ್ಡಿ ಪ್ರಾಥಮಿಕ ಶಾಲಾ ಕೊಠಡಿ, ಮಳವಳ್ಳಿ ತಾಲೂಕು ಕಸ್ಬಾ ಹೋಬಳಿ ಹೊಸ್ಕೂರು ಸಮೀಪದ ಸೀತಾಪುರ ಗ್ರಾಮದ ಪ್ರೌಢಶಾಲಾ ಕೊಠಡಿ, ಹಲಗೂರು ಜೂನಿಯರ್ ಕಾಲೇಜು ಕಟ್ಟಡಕ್ಕೆ 125.25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ನಂತರ ಮಾತನಾಡಿದರು. 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಂದು ಮಳವಳ್ಳಿ ತಾಲೂಕಿನ ಹಲವಾರು ಗ್ರಾಮಗಳಿಗೆ ಗುದ್ದಲಿ ಪೂಜೆ ಹಾಗೂ ಕಟ್ಟಡ ಉದ್ಘಾಟನೆ ನೆರವೇರಿಸುತ್ತಿದ್ದೇನೆ. ಹಲಗೂರು ಭಾಗದ ಶಾಲಾ ಕಟ್ಟಡ ಹಾಗೂ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ಚುನಾವಣೆ ನೀತಿ ಸಂಹಿತೆ ಹತ್ತಿರ ಬರುತ್ತಿದ್ದು, ಚುನಾವಣಾ ಘೋಷಣೆ ಆದರೆ 2 ತಿಂಗಳು ಯಾವುದೇ ಕೆಲಸ ಕಾರ್ಯಗಳು ನಡೆಯುವುದಿಲ್ಲ. ಅಲ್ಲದೆ ಕಿರುಗಾವಲು ಹಾಗೂ ಪೂರಿಗಾಲಿ ರೈತ ಸಂಪರ್ಕ ಕೇಂದ್ರ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಕ್ಷಿತಾ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಲತಾ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಚಂದ್ರಕುಮಾರ್ ನಿಟ್ಟೂರು, ಮರಿಸ್ವಾಮಿ, ಜೀವನ್ ಕಿಟ್ಟಿ, ಪದ್ಮನಾಭ, ಕೆಂಪಣ್ಣ, ಮೋಹನ್, ರಾಮಲಿಂಗ ನಾಯಕ್ ಹಾಜರಿದ್ದರು. Pratap AB, NKS TV4 news, Malavalli.
Malavalli ತಾಲೂಕಿನ ವಿವಿಧ ರಸ್ತೆಗಳು ಮತ್ತು ಶಾಲಾ ಕೊಠಡಿಗಳ ಉದ್ಘಾಟನೆ ಮತ್ತು ರಸ್ತೆಗಳ ಒಂದು ಶಂಕುಸ್ಥಾಪನೆ ಮತ್ತು ನಮ್ಮ ಕೃಷಿ ಇಲಾಖೆಯ ಒಂದು ಏನದು ರೈತ ಸಂಪರ್ಕ ಕೇಂದ್ರಗಳನ್ನ ಕಿರ್ಗಾವಲು ಮತ್ತು ಪುರಿಗಾಲಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಈ ಕಾರ್ಯಕ್ರಮಗಳಿಗೆ ನಾನು ಸುಮಾರು 40 ಕೋಟಿ ರೂಪಾಯಿನ ಯೋಜನೆಯನ್ನು ಇವತ್ತು ಶಂಕುಸ್ಥಾಪನೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಸಂಜೆ ಮೇಲೆ ನಮಗೆ ನೀತಿ ಸಂಹಿತೆ ಬರ್ತಾ ಇರೋದ್ರಿಂದ 2 ತಿಂಗಳು ಗ್ಯಾಪ್ ಬಿಡೋದು ಬೇಡ, ಕಾರ್ಯ ಮುಗೀಲಿ, ಕೆಲಸಗಳು ಬೇಗ ತ್ವರಿತವಾಗಿ ನಡೀಲಿ ಅನ್ನೋದಕ್ಕೋಸ್ಕರ ನಾನು ತುರ್ತಾಗಿ ಈ ಒಂದು ಶಂಕುಸ್ಥಾಪನೆಯನ್ನು ಮಾಡ್ತೇನೆ.